ಒಂದಷ್ಟು ಅಪ್ ಆ್ಯಂಡ್ ಡೌನ್ಸ್ ಬಂದರೂ ಕೂಡ ಅದನ್ನೆಲ್ಲವನ್ನು ಕೂಡ ಮೆಟ್ಟಿ ನಿಂತಿದ್ದೀರಾ. ಒಂದು ಹಠ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಹಠ ಬಂದಿದೆ. ಇಲ್ಲಿ ನಮಗೂ ನಿಮ್ಮ ಕಾನ್ಫಿಡೆಂಟ್ ನೋಡಿದ್ರೆ ಸಮಥಿಂಗ್ ಸ್ಪೆಷಲ್ ಕೊಡ್ತೀರಾ, ಏನೋ ಒಂದು ನಮಗಂತೂ ನಿಮ್ಗೆ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ಹೇಳೋದಾಗೆ ಅಪ್ ಆ್ಯಂಡ್ ಡೌನ್ಸ್, ಒಂದಷ್ಟು ಚೇಂಜಸ್ಸು, ಬದಲಾವಣೆಗಳು.
ಮನುಷ್ಯ ಅಂತಂದಮೇಲೆ ರಸ್ತೆ ಕ್ರಾಸ್ ಮಾಡಬೇಕಾದ್ರೆ ಪ್ರಾಬ್ಲಮ್ಸ್ ಇರುತ್ತೆ. ಇನ್ನು ಇಷ್ಟು ದೊಡ್ಡ ಸಿನಿಮಾ, ಇಷ್ಟು ಬಜೆಟ್ ಸಿನಿಮಾ ಮಾಡ್ತಾ ಇದೆ ಅಂದಾಗ, ಸಾವಿರಾರು ಜನ ಸೇರಿಸ್ಕೊಂಡು ಮಾಡಬೇಕು ಅಂತಂದಾಗ ಅಫ್ಕೋರ್ಸ್ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳು ಬಂದೇ ಬರುತ್ತೆ. ನಮ್ಮ ಸಿನಿಮಾದಲ್ಲಿ ಆ ಥರ ಯಾವ ಸಮಸ್ಯೆನೂ ಇಲ್ಲ. ಒಂದೇ ಒಂದು ನೋವಿರೋದು ನಮಗೆ, ವಿನೋದ್ ಅವ್ರು ಇರಬೇಕಾಗಿತ್ತು ಅನ್ನೋದು. ಅವ್ರೊಬ್ರಿಲ್ಲ ಅನ್ನೋದೊಂದು ನೋವು ಬಿಟ್ಟರೆ ನಮಗೆ ಈ ಸಿನಿಮಾ 100% ಅವ್ರಿಗೆ ಟ್ರಿಬ್ಯೂಟ್ ಮಾಡ್ತೀವಿ. ಅವ್ರು ಏನು ಹೇಳಿದ್ರೋ ಈ ಸಿನಿಮಾ ಹೆಂಗೆ ಬರಬೇಕು ಅಂತ ಅದೇ ಥರ ಈ ಸಿನಿಮಾ ಬರುತ್ತೆ. ಅವ್ರ ಕನಸಾಗಿತ್ತು ಮನು, ಏನೋ ಇದು the rise of Ashoka ಆಗಬೇಕು ಅಂತ ಅವ್ರ ಕನಸಾಗಿತ್ತು. The rise of Ashoka ಮುಖಾಂತರ ಅವ್ರು ಕೊಟ್ಟಿದ್ದೆ ಟೈಟ್ಲ್ ಇದು. ಆ ಟೈಟ್ಲ್ನ ಇಟ್ಕೊಂಡು ಸಿನಿಮಾ ಮಾಡ್ತಿದ್ದೀವಿ.
ಸಪ್ತಮಿ ಗೌಡ ಅವರ ಎಂಟ್ರಿ ಅದೊಂಥರ ಹಬ್ಬ ಅಂತಾನೆ ಹೇಳ್ಬಹುದು. ಅವ್ರ ಲುಕ್ಕು ನಿಮ್ಮ ಲುಕ್ ತುಂಬಾ ವಾವ್ ಅನ್ನೋ ಥರ ಇದೆ ಸರ್. ಇದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಅವ್ರ ಪಾತ್ರ ಹೇಗಿರುತ್ತೆ, ಅವ್ರ ಕಾಂತಾರದ ಮೂಲಕ ನಮ್ಮನ್ನ ಬೇರೆ ರೀತಿಯಲ್ಲಿ ರಂಜಿಸಿ ಇದ್ರಲ್ಲಿ ನಾವು ಅವ್ರನ್ನ ಹೇಗೆ ನೋಡಬಹುದು ಅಂತ ಹೇಳಿ ನಿಮ್ಮ ರಾಣಿಯಾಗಿ. ಅಂಬಿಕಾ.
ಸಪ್ತಮಿ ಆ್ಯಕ್ಚುಲಿ ಬ್ಯೂಟಿಫುಲ್ ಗರ್ಲ್, ಅಷ್ಟೇ ಒಳ್ಳೆ ಮನ್ಸಿರುವಂಥ ಹುಡುಗಿ, ಆ್ಯಂಡ್ ಪ್ರೊಫೆಷ್ನಲಿ ತುಂಬ ಎಥಿಕ್ಸ್ ಇರುವಂಥ ಹುಡುಗಿ, ಆ್ಯಂಡ್ ಮೋರ್ ದೆನ್ ಅವರು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಅಂದರೆ ಅವ್ರಿಗೆ ಈ ಪಾತ್ರ ಮಾಡಬೇಕಾದ್ರೂ ಅವ್ರಿಗೂ ತುಂಬ ಒಂಥರ ಹತ್ತತ್ರ ಇದೆ. ಅಂದರೆ ಆ ಹುಡುಗಿರ ಪಾಯಿಂಟ್ ಆಫ್ ವ್ಯೂಯಿಂದ ಏನೇನು ಸಮಸ್ಯೆಗಳಾಗುತ್ತೆ ಅಂತ 70s ಒಂದಷ್ಟು ಜನ ರೆವಲ್ಯೂಷನ್ ಮಾಡಿದರು ಹೆಣ್ಮಕ್ಳು. ಆ ಥರ ಒಂದು ಸ್ಟ್ರಾಂಗ್ ಆದ ಗರ್ಲ್ ಇದು, ಸ್ಟ್ರಾಂಗ್ ಆದ ಕ್ಯಾರೆಕ್ಟರ್ ಇದು. ಓಕೆ, ಅಷ್ಟು ಸ್ಟ್ರಾಂಗ್ ಇರುವಂಥ ಕ್ಯಾರೆಕ್ಟ್ರು ಅವ್ರ ಕಥೆ ಹೇಳಿದ ತಕ್ಷಣ ಅವ್ರಿಗೆ ಅದೇ ಇಷ್ಟ ಆಗಿತ್ತು ಪಾಯಿಂಟು. ಆಮೇಲೆ ನಮಗೊಂದು ಖುಷಿಯಾಗಿದ್ದೇನೆಂದರೆ, ಸಪ್ತಮಿ ಬಂದ ತಕ್ಷಣವೇ ಒಂಥರ ಇಡೀ ಕಥೆಯ, ಆಮೇಲೆ ಆ ಕತೆಗೆ ಬೇಕಾಗಿರುವಂಥ ಒಂದು ಹುಡುಗಿ ನಾವು ಹುಡುಕಾಟದಲ್ಲಿ ತುಂಬ ತಿಂಗಳಾನ್ಗಟ್ಲೆ ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ತಲೆ ಕೆಡ್ಸ್ಕೊಂಡು ನೂರಾರು ಜನ ಆಡಿಷನ್ ಮಾಡಿ ನಮಗೆ ಎಲ್ಲೂ ಕೂರ್ತಾನೆ ಇರಲ್ಲ. ಅವ್ರ ಎಂಟ್ರಿ ಕೊಟ್ಟು ಒಂದು ಫೋಟೋಶೂಟ್ ಮಾಡ್ತಿದ್ದಂಗೆ ನಮಗೆ ಫುಲ್ ಕಾನ್ಫಿಡೆನ್ಸ್ ಬಂದ್ಬಿಡ್ತು, ಇವರೇ ಪರ್ಫೆಕ್ಟ್ ಅಂತ. ಆ ಪೇರ್ ತುಂಬ ಚೆನ್ನಾಗಿ ಬಂದಿದೆ. ಆನ್ ಸ್ಕ್ರೀನ್ ನೀವು ಏನು ಪಾಪ್ಕಾರ್ನ್ ಮಂಕಿಲಿ ನೋಡಿದ್ರು, ಅಲ್ಲ ಪಾಪ್ಕಾರ್ನ್ ಮಂಕಿ ಅಲ್ವಾ, ಹೌದು ಪಾಪ್ಕಾರ್ನ್ ಮಂಕಿಲಿ ನೋಡಿದ್ರು, ಆ್ಯಂಡ್ ಕಾಂತಾರ ನೋಡಿದ್ರು. ಅದೆರಡು ಬಿಟ್ಟು ನಾನು ಒಂದೇ ಹೇಳಿದ್ದು, ನನಗೆ ಆ 20s ಬೇಕು, ಆ 20s teenage ಬೇಕು ನನಗೆ, ನಿಮ್ಮಲ್ಲಿ ಆ ಸಣ್ಣ ನಾಚಿಕೆ ಬೇಕು, ನೀವು ಎಲ್ಲೂ ಕೂಡ ಲೌಡ್ ಆಗಬಾರ್ದು, ಪಾಪ್ಕಾರ್ನ್ ಮಂಕಿ ಟೈಗರ್ ಥರ ಎಲ್ಲೂ ಅರ್ಚಾಟ ಕಿರ್ಚಾಟಗಳು ಇರಬಾರ್ದು, ಕಂಪ್ಲೀಟ್ ಕ್ಯಾರೆಕ್ಟರೇಷನೇ ಚೇಂಜ್ ಮಾಡಬೇಕು ಅಂತ. ಬಟ್ ಅದಕ್ಕೆ ತಕ್ಕಂತೆ ಅವರು ಹೋಮ್ವರ್ಕ್ ಮಾಡಿ ಪಾತ್ರ ಕೇಳ್ಕೊಂಡ್ರು. ಆ್ಯಂಡ್ ಅಶೋಕನಿಗೆ ಪರ್ಫೆಕ್ಟ್ ಜೋಡಿಯಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.